ಸ್ನೇಹಿತರೆ, ನಿನ್ನೆ ಮಧ್ಯಾಹ್ನದಿಂದ ಈಚೆಗೆ ರಾಜ್ಯದ ಕಾಂಗ್ರೆಸ್ನಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆಗಳು ನಿಜಕ್ಕೂ ಕೂಡ ಕಾಂಗ್ರೆಸ್ ಅಭಿಮಾನಿಗಳಿಗೆ ಬಹುದೊಡ್ಡ ಆತಂಕವನ್ನು ತಂದೊಡ್ಡಿದವೆ. ನಿನ್ನೆ ಸಿದ್ದರಾಮಯ್ಯ ಸರ್ಕಾರದ 2 ವರ್ಷದ ಒಂದು ಸಾಧನಾ ಸಮಾವೇಶದ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ನಡೆದಂತಹ ಒಂದು ರೀತಿಯ ಘಟನೆ ನಿಜಕ್ಕೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಏನೋ ಆಗ್ತಾ ಇದೆ ಅನ್ನುವ ಒಂದು ಭಾವನೆ ಬರೋದಕ್ಕೆ ಕಾರಣ ಆಗ್ತಾರೆ. ಇದ್ದಕ್ಕಿದ್ದಂತೆ ರಾಜ್ಯದ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ತನ್ನ ತರಾತುರಿಯಲ್ಲಿ ಭಾಷಣವನ್ನು ಮುಗಿಸಿ ದಿಢೀರಾಗಿ ಆ ವೇದಿಕೆಯಿಂದ ತೆರಳಿ ಬೆಂಗಳೂರು ಕಡೆಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಅದಾದ ನಂತರ ತಾನು ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳ ಹೆಸರನ್ನೇ ಪ್ರಸ್ತಾಪ ಮಾಡದೇ ಇರತಕ್ಕಂಥದ್ದು. ಅದಾದ ನಂತರ ಯಾವುದೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಬಂದು ದಯವಿಟ್ಟು ಡಿ ಕೆ ಶಿವಕುಮಾರ್ ಅನ್ನ ಹೆಸರೇಳಿ ಅನ್ನುವ ಸಂದರ್ಭದಲ್ಲಿ ಆ ಕಾರ್ಯಕರ್ತನಿಗೆ ಸಿದ್ದರಾಮಯ್ಯ ಅವರು ಗದರಿಸಿದಂತಹ ರೀತಿ ನಿಜಕ್ಕೂ ಕೂಡ ರಾಜ್ಯದ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ಸರಿಯಾಗಿಲ್ಲ ಅನ್ನೋ ಒಂದು ಮುನ್ಸೂಚನೆಯನ್ನ ಕೊಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದಂತಹ ಡಿ ಕೆ ಶಿವಕುಮಾರ್ ದಿಢೀರಾಗಿ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಆಗ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಡಿ ಕೆ ಶಿವಕುಮಾರ್ ಅವರ ದೆಹಲಿಯ ಪ್ರಯಾಣ ಬಹುದೊಡ್ಡ ಒಂದು ಕೋಲಾಹಲವನ್ನ ಸೃಷ್ಟಿಸಬಹುದು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಅದಾದ ನಂತರ ಬೆಳಗ್ಗೆ ವೇಳೆಗೆ ನೋಡಿದ್ರೆ ಡಿ ಕೆ ಶಿವಕುಮಾರ್ ರಾಜ್ಯಕ್ಕೆ ವಾಪಸ್ ಆಗಿರ್ತಾರೆ. ನಿಜಕ್ಕೂ ಕೂಡ ದಿಢೀರಾಗಿ ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋಗಿದ್ದ್ಯಾಕೆ, ಇದ್ದಕ್ಕಿದ್ದಾಗೆ ಮತ್ತೆ ರಾಜ್ಯಕ್ಕೆ ವಾಪಸ್ ಬಂದಿದ್ದ್ಯಾಕೆ ಅನ್ನೋ ಪ್ರಶ್ನೆಗಳು ಈಗ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರಲ್ಲದೆ ಇಡೀ ರಾಜ್ಯದ ಮತದಾರರಲ್ಲಿ ಉಟ್ಕೊಂಡಿದ್ದಾವೆ. ನಿನ್ನೆ ಡಿ ಕೆ ಶಿವಕುಮಾರ್ಗೆ ಏನು ಮೈಸೂರಿನಲ್ಲಿ ಬಹುದೊಡ್ಡ ಮಟ್ಟದ ಒಂದು ಅಪಮಾನ ಆಯಿತು, ಅವಮಾನ ಆಯಿತು, ಇದಕ್ಕಿಂತ ದೊಡ್ಡ ಮಟ್ಟದ ಅವಮಾನ ದೆಹಲಿಯಲ್ಲಿ ಆಗಿದೆ ಅನ್ನುವ ಒಂದು ಮಾಹಿತಿಗಳು ಈಗ ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ಡಿ ಕೆ ಶಿವಕುಮಾರ್ ದಿಢೀರಾಗಿ ದೆಹಲಿಯ ಪ್ರಯಾಣವನ್ನು ಬೆಳೆಸಿದ್ದಕ್ಕೆ, ಆಶ್ಚರ್ಯ ರೀತಿಯಲ್ಲಿ ರಾಜ್ಯಕ್ಕೆ ವಾಪಸ್ ಬಂದಿದ್ದಕ್ಕೆ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಸರ್ಕಾರದ ಸಾಧನೆಯ ಸಮಾವೇಶದ ಒಂದು ಕಾರ್ಯಕ್ರಮವಾಗಬೇಕಾಗಿದ್ದಂತಹ ನಿನ್ನೆಯ ಮೈಸೂರಿನ ಸಮಾವೇಶ ಸಂಪೂರ್ಣವಾಗಿ ಸಿದ್ದರಾಮಯ್ಯಮಯವಾಗಿತ್ತು ಅಂದರೆ ತಪ್ಪಾಗೋದಿಲ್ಲ. ಸಿದ್ದರಾಮಯ್ಯನವರ ಒಂದೊಂದು ಮಾತಿಗೂ, ಸಿದ್ದರಾಮಯ್ಯನವರ ಹೆಸರನ್ನು ಒಂದೊಂದು ಸರಿ ಹೇಳಿದಾಗಲೂ ಕೂಡ ಅವರ ಅಭಿಮಾನಿಗಳು ರಣಕೇಕೆಯನ್ನು ಹಾಕ್ತಿದ್ದದ್ದು ಅಲ್ಲಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯ ಮುಜುಗರವನ್ನು ತಂದಿಡ್ತು ಅಂದರೆ ತಪ್ಪಾಗೋದಿಲ್ಲ.
ಸಿದ್ದರಾಮಯ್ಯನವರು ಜನರ ಮಧ್ಯದಿಂದ ರ್ಯಾಂಪ್ ಅಲ್ಲಿ ನಡ್ಕೊಂಡು ಮುಂದೆ ಹೋಗ್ತಾರೆ. ಅವರ ಹಿಂದ್ಗಡೆನೆ ಸಾಕಷ್ಟು ಮಾಧ್ಯಮಗಳ ಕ್ಯಾಮ್ರಾಗಳಿರ್ತವೆ. ಅದಾದ ನಂತರ ಕಾಂಗ್ರೆಸ್ನ ಇತರ ನಾಯಕರು ಆ ಮಾಧ್ಯಮಗಳ ಕ್ಯಾಮ್ರಾಗಳ ಹಿಂದೆಯಿಂದ ವೇದಿಕೆಗೆ ಹೋಗ್ತಾರೆ. ಅದಾದ ನಂತರ ಉದ್ಘಾಟನೆಯ ಕಾರ್ಯಕ್ರಮ ಉದ್ಘಾಟನೆಯ ಸಂದರ್ಭದಲ್ಲೂ ಕೂಡ ಆ ದೀಪವನ್ನು ಬೆಳಗಿಸೋದಕ್ಕೆ ಡಿ ಕೆ ಶಿವಕುಮಾರ್ ಹಿಂದೇಟನ್ನು ಹಾಕ್ತಾರೆ. ಅವರ ಕೈಯನ್ನ ಅಕ್ಷರಶಃ ಹಿಡಿದು ಎಳ್ಕೊಂಡು aicc ಅಧ್ಯಕ್ಷರಾಗಿರ್ತಕ್ಕಂಥ mallikarjunkharge ಅವರು ದೀಪವನ್ನು ಬೆಳಗಿಸೋಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಇಡೀ ಒಂದು ಸಮಾವೇಶದ ತುಂಬಾನು ಕೂಡ ಡಿ ಕೆ ಶಿವಕುಮಾರ್ಗೆ ಅವಮಾನ ಆಗ್ತಕ್ಕಂಥ ರೀತಿಯಲ್ಲಿಯೇ ಸಿದ್ದರಾಮಯ್ಯ ಬೆಂಬಲಿಗರು ಅಲ್ಲಿ ಒಂದು ರೀತಿ ರಣಕೇಕೆಯನ್ನು ಹಾಕೋದ್ರ ಮೂಲಕ ಡಿ ಕೆ ಶಿವಕುಮಾರ್ ಅವರಿಗೆ ಇರ್ಸು ಮುರ್ಸನ್ನ ತಂದಿಡ್ತಾರೆ. ಡಿ ಕೆ ಶಿವಕುಮಾರ್ ಇದ್ದಕ್ಕಿದ್ದಂಗೆ ಭಾಷಣ ಮಾಡ್ತಾರೆ. ಭಾಷಣ ಮಾಡಿ ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳುತ್ತಾರೆ. ಎಲ್ಲವೂ ಕೂಡ ಸರಿ ಹೋಯ್ತು ಅಂತ ತಿಳ್ಕೊಂಡಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ವೇದಿಕೆಯಿಂದ ಡಿ ಕೆ ಶಿವಕುಮಾರ್ ನಿರ್ಗಮಿಸ್ಬಿಡ್ತಾರೆ. ಆಗ ಡಿ ಕೆ ಶಿವಕುಮಾರ್ಗೆ ಅನಾರೋಗ್ಯ ಕಾರಣ ಅಂತ ಒಬ್ಬ ನಾಯಕ ಹೇಳಿದ್ರೆ, ಇನ್ನೊಬ್ರು ಡಿ ಕೆ ಶಿವಕುಮಾರ್ ಏನೋ ಬೇರೆ ಕೆಲಸ ಇದೆ ಅನ್ನುವ ಕಾರಣವನ್ನ ಹೇಳಿ ಬೆಂಗಳೂರಿಗೆ ಹೋಗಿದ್ದಾರೆ ಅನ್ನುವ ಹೇಳಿಕೆ, ಒಬ್ಬೊಬ್ರು ಒಂದೊಂದು ರೀತಿ ವಿಭಿನ್ನ ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ಅಚ್ಚರಿಯ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಇದ್ದಕ್ಕಿದ್ದಂಗೆ ಬೆಂಗಳೂರಿಗೆ ಬಂದ ತಕ್ಷಣನೇ ದೆಹಲಿಯ ಒಂದು ವಿಮಾನವನ್ನು ಹತ್ತಿ ಬಿಡ್ತಾರೆ. ಇಡೀ ಕರ್ನಾಟಕದ ಮಾಧ್ಯಮಗಳು ಕಾಂಗ್ರೆಸ್ನಲ್ಲಿ ಕೋಲಾಹಲ ಸೃಷ್ಟಿಯಾಗುತ್ತೆ, ಡಿ ಕೆ ಶಿವಕುಮಾರ್ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡು ದೆಹಲಿಗೆ ಹೋಗಿದ್ದಾರೆ ಅನ್ನುವ ಸುದ್ದಿಯನ್ನ ಪ್ರಸಾರ ಮಾಡ್ತವೆ. ಆದರೆ ಡಿ ಕೆ ಶಿವಕುಮಾರ್ ಅಚ್ಚರಿಯ ರೀತಿಯಲ್ಲಿ ರಾತ್ರೋರಾತ್ರಿನೇ ರಾಜ್ಯಕ್ಕೆ ವಾಪಸ್ ಬರ್ತಾರೆ. ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿಗಳೊಂದಿಗೆ ಆ ಕಬಿನಿ ಜಲಾಶಯದ ಒಂದು ಏನು ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಒಂದೇ ಹೆಲಿಕಾಪ್ಟರ್ ಅಲ್ಲಿ ಇಬ್ರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಹೋಗ್ತಾರೆ. ಮಾಧ್ಯಮಗಳ ಮುಂದೆ ಇಬ್ರು ಕೂಡ ಕೂಡಿನೇ ಮಾತಾಡ್ತಾರೆ. ಈಗ ಮೇಲ್ನೋಟಕ್ಕೆ ಎಲ್ಲವೂ ಕೂಡ ಸರಿಯಾಗಿರ್ಬೋದು ಅನ್ನುವ ಲೆಕ್ಕಾಚಾರಗಳು ಈಗ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ರೀತಿ ಸಮಾಧಾನವನ್ನು ತಂದಿದ್ದಾವೆ. ಆದ್ರೆ ನಿಜಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಇದ್ದಕ್ಕಿದ್ದಂಗೆ ದೆಹಲಿಗೆ ಹೋಗಿದ್ಯಾಕೆ? ಸ್ನೇಹಿತರೆ, ಡಿ ಕೆ ಶಿವಕುಮಾರ್ ಅತ್ಯಾಪ್ತ ಬಳಗದವರಿಂದ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಏನು ಮೈಸೂರಿನ ಕಾರ್ಯಕ್ರಮವನ್ನ ಅರ್ಧಕ್ಕೆ ಬಿಟ್ಟು ಬೆಂಗಳೂರಿಗೆ ರಸ್ತೆ ಮಾರ್ಗದ ಮೂಲಕ ಪ್ರಯಾಣವನ್ನ ಡಿ ಕೆ ಶಿವಕುಮಾರ್ ಬೆಳೆಸ್ತಾರೆ. ಆ ಸಂದರ್ಭದಲ್ಲಿ AICCಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ವೇಣುಗೋಪಾಲ್ ಅವರಿಗೆ ದೂರವಾಣಿ ಕರೆಯನ್ನ ಮಾಡೋದ್ರ ಮೂಲಕ ಡಿ ಕೆ ಶಿವಕುಮಾರ್ ಕೂಗಾಡ್ಬಿಟ್ರಂತೆ. ವೇಣುಗೋಪಾಲ್ ಅವರೇ, ನೀವು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಸಂದರ್ಭದಲ್ಲಿ ನನಗೆ ಕೊಟ್ಟಂತ ಮಾತೇನು, ಈಗ ರಾಜ್ಯದಲ್ಲಿ ಆಗ್ತಿರೋದೇನು, ನಾನು ಇದೇ ರೀತಿಯ ವಾತಾವರಣ ಮುಂದುವರೆದ್ರೆ ನಂದೇ ಆದಂತಹ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ತೀನಿ, ಹಾಗೆ ಹೀಗೆ ಅನ್ನುವ ಒಂದು ಅವಾಜನ್ನ ವೇಣುಗೋಪಾಲ್ ಅವರಿಗೆ ಹಾಕ್ತಾರೆ ಅನ್ನುವ ಹಾಕಿದ್ರು ಅನ್ನುವ ಮಾಹಿತಿ ಬರ್ತಾ ಇದ್ದಾವೆ. ಡಿ ಕೆ ಶಿವಕುಮಾರ್ ಈಗ ಹಂಗ್ ಕೆಂಡಾಮಂಡಲಾಗಿದ್ದನ್ನ ನೋಡಿದಂತಹ ವೇಣುಗೋಪಾಲ್ ಡಿ ಕೆ ಶಿವಕುಮಾರ್ ಅವರನ್ನ ಸಮಾಧಾನ ಮಾಡಬೇಕು ಅನ್ನೋ ಕಾರಣಕ್ಕೆ, ಡಿ ಕೆ ಶಿವಕುಮಾರ್ ದಯವಿಟ್ಟು ನೀವು ತಕ್ಷಣಕ್ಕೆ ದೆಹಲಿಗೆ ಹೊಂಟು ಬನ್ನಿ, ನಾನು ರಾಹುಲ್ ಗಾಂಧಿ ಮತ್ತು soniagandi ಅವರೊಂದಿಗೆ ನಿಮ್ಮನ್ನ ಮೀಟ್ ಮಾಡಿಸ್ತೀನಿ, ಅವರೆದುರಿಗೆ ಎಲ್ಲದನ್ನೂ ಕೂಡ ಮಾತಾಡೋಣ ಅನ್ನುವ ಒಂದು ಭರವಸೆಯನ್ನ ಕೊಡ್ತಾರೆ ಅನ್ನುವ ಈ ಸುದ್ದಿಗಳು ಈಗ ಹರಿದಾಡ್ತಿದ್ದಾವೆ. ವೇಣುಗೋಪಾಲ್ ಅವರ ಮಾತನ್ನು ನಂಬಿಕೊಂಡು aicc ನಾಯಕರನ್ನ, ಅದರಲ್ಲೂ ಕೂಡ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ಬೋದು ಅನ್ನುವ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ಇದ್ದಕ್ಕಿದ್ದಾಗೆ ಡಿಕೆ ಶಿವಕುಮಾರ್ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ರಾತ್ರಿ 7, 7:30 ಸುಮಾರಿಗೆ ದೆಹಲಿಗೆ ಹೋಗ್ತಾರೆ. ಆ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮತ್ತು soniagandi ಬೇರೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಡಿಕೆ ಶಿವಕುಮಾರ್ ಅವರಿಗೆ ಸಿಗುತ್ತೆ. ಇದರಿಂದ ಇನ್ನಷ್ಟು ಖುದ್ದು ಆದಂಥ ಡಿಕೆ ಶಿವಕುಮಾರ್ ನೇರವಾಗಿ ವೇಣುಗೋಪಾಲ್ ಅವರನ್ನ ಭೇಟಿ ಹಾಕ್ತಾರೆ. ಭೇಟಿಯಾಗಿ ವೇಣುಗೋಪಾಲ್ ಎದುರಿಗೆ ಮುಂದೆ ನಾನು ಏನು ಮಾಡ್ತೀನಿ, ನನ್ನನ್ನು ಎದುರಾಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ಸೂಚ್ಯವಾಗಿ ಹೇಳಿದ್ರು ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳಿದ್ದಾವೆ. ಇದೇ ಸಂದರ್ಭದಲ್ಲಿ ವೇಣುಗೋಪಾಲ್ ಅವರು ಡಿಕೆ ಶಿವಕುಮಾರ್, ದಯವಿಟ್ಟು ಪಕ್ಷ ನಿಮ್ಮ ಸೇವೆಯನ್ನ ನಿಜಕ್ಕೂ ಕೂಡ ನೆನ್ಪಿಟ್ಕೊಂಡಿದೆ, ನಿಮಗೆ ಯಾವ ಸಂದರ್ಭದಲ್ಲಿ ಸೂಕ್ತ ಸ್ಥಾನಮಾನ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಗಮನದಲ್ಲಿದೆ, ದಯವಿಟ್ಟು ನಾವು ಒಂದು ನಿರ್ಧಾರಕ್ಕೆ ಬರೋವರೆಗೂ ಕೂಡ ನೀವು ಯಾವುದೇ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ ಅನ್ನುವ ಒಂದು ಬುದ್ಧಿವಾದವನ್ನು ಹೇಳಿದರು ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತದೆ. ಆಗ ಡಿಕೆ ಶಿವಕುಮಾರ್ ಕೂಡ, ನೋಡಿ, ರಾಜ್ಯದ ಕಾಂಗ್ರೆಸ್ನಲ್ಲಿ ಸಾಕಷ್ಟು ನನಗೆ ವಿರುದ್ಧವಾದ ಬೆಳವಣಿಗೆಗಳು ನಡೀತಾ ಇದ್ದಾವೆ, ಸಿದ್ದರಾಮಯ್ಯನವರು ತಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡು ಅವರ ಬೆಂಬಲಿಗರಿಂದ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ನೀವು ಬ್ರೇಕ್ ಹಾಕ್ತೆ ಹೋದ್ರೆ ನಾನು ನನ್ನ ದಾರಿಯನ್ನ ನೋಡ್ಕೊಂತೀನಿ ಅಂತ ಒಂದು ಕ್ಲಿಯರ್ ಆಗಿ ವೇಣುಗೋಪಾಲ್ ಮುಂದೆ ಹೇಳ್ಬಿಡ್ತಾರೆ. ಆಗ ವೇಣುಗೋಪಾಲ್ ಈ ಡಿಕೆ ಶಿವಕುಮಾರ್ ಅವರನ್ನ ಸಮಾಧಾನ ಮಾಡ್ತಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಡಿಕೆ ಶಿವಕುಮಾರ್ ಅವರನ್ನ ಎದುರಲ್ಲೇ ಕುಂಡ್ರಿಸ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವೇಣುಗೋಪಾಲ್ ಒಂದು ದೂರವಾಣಿ ಕರೆಯನ್ನ ಮಾಡ್ತಾರೆ. ಆಗ ಸಿದ್ದರಾಮಯ್ಯನವರಿಗೂ ಕೂಡ ಸಾಕಷ್ಟು ವಿಚಾರಗಳನ್ನ ವೇಣುಗೋಪಾಲ್ ಸ್ಪಷ್ಟಪಡಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಈ ವೇಣುಗೋಪಾಲ್ ಅವರ ಸ್ಪಷ್ಟನೆಯ ನಂತರವೇ ಡಿಕೆ ಶಿವಕುಮಾರ್ ಅತ್ಯಂತ ಸಮಾಧಾನವಾಗಿ ರಾಜ್ಯಕ್ಕೆ ವಾಪಸ್ಸಾಗಿ ಇವತ್ತು ಕಬಿನಿ ಜಲಾಶಯದ ಒಂದು ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಮಾಧಾನವಾಗಿಯೇ ಮುಖ್ಯಮಂತ್ರಿಗಳೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಹಾಗಾದ್ರೆ ವೇಣುಗೋಪಾಲ್ ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳಿದ್ರು? ದೂರವಾಣಿ ಕರೆಯಲ್ಲಿ ಸಿದ್ದರಾಮಯ್ಯನವರಿಗೆ ಮಾತನಾಡಿದಂತಹ ವೇಣುಗೋಪಾಲ್, ಸಿದ್ದರಾಮಯ್ಯನವರೇ, ರಾಜ್ಯದ ಮುಖ್ಯಮಂತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ aicc ಮಟ್ಟದಲ್ಲಿ ಒಂದು ಸೂಕ್ತ ನಿರ್ಣಯವನ್ನು ತೆಗೆದುಕೊಳ್ತೀವಿ, ಅಲ್ಲಿವರೆಗೂ ಕೂಡ ಈ ಡಿಕೆ ಶಿವಕುಮಾರ್ ಅವರ ಮನಸ್ಸಿಗೆ ನೋವಾಗ್ತಕ್ಕಂಥ ಯಾವುದೇ ಒಂದು ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ನಲ್ಲಿ ಬರೋದು ಬೇಡ, ನಿಮ್ಮ ಬೆಂಬಲಿಗರಿಗೂ ಕೂಡ ಸದ್ಯಕ್ಕೆ ಬಾಯಿ ಮುಚ್ಕೊಂಡಿರೋ ಕೇಳಿ ಅನ್ನುವ ಒಂದು ಸೂಚನೆಯನ್ನ ವೇಣುಗೋಪಾಲ್ ಸಿದ್ದರಾಮಯ್ಯನವರಿಗೆ ಕೊಟ್ಟರು ಅನ್ನುವ ಮಾತುಗಳು ಕೇಳಿ ಬರ್ತವೆ. ವೇಣುಗೋಪಾಲ್ ಅವರ ಈ ಮಾತಿಗೂ ಸಿದ್ದರಾಮಯ್ಯನವರು ಕೂಡ ಸಹಮತಿಯನ್ನ ಸೂಚಿಸಿದರು. ಅದಾದ ನಂತರ ಅತ್ಯಂತ ಸಮಾಧಾನವಾಗಿ ಸಂತೋಷವಾಗಿ ಡಿಕೆ ಶಿವಕುಮಾರ್ ರಾಜ್ಯಕ್ಕೆ ಬಂದರು ಅನ್ನುವ ಮಾತುಗಳು ಕೇಳಿ ಬರ್ತದೆ. ಸ್ನೇಹಿತರೆ, ನಿಜಕ್ಕೂ ಕೂಡ ನವೆಂಬರ್ 25ಕ್ಕೆ ಸಿದ್ದರಾಮಯ್ಯ ಅಧಿಕಾರವನ್ನು ಸ್ವೀಕರಿಸಿ 2.5 ವರ್ಷದ ಅವಧಿ ಪೂರ್ಣಗೊಳ್ಳುತ್ತೆ. ಅದಾದ ನಂತರ ಮುಖ್ಯಮಂತ್ರಿ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಟ್ಟು ಡಿಕೆ ಶಿವಕುಮಾರ್ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ನಿರೀಕ್ಷೆ ರಾಜ್ಯದ ಡಿಕೆ ಶಿವಕುಮಾರ್ ಬೆಂಬಲಿಗರು ಹಾಗೂ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರ ನಿರೀಕ್ಷೆಯಲ್ಲಿದೆ. ಇದಕ್ಕೂ ಮೀರಿ ಏನಾದರೂ ರಾಜ್ಯದಲ್ಲಿ ಘಟನೆಗಳು ನಡೆದು ಸಿದ್ದರಾಮಯ್ಯನವರು ಹಠಕ್ಕೆ ಬಿದ್ದು ತಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಒಂದು ಮುಖ್ಯಮಂತ್ರಿ ಅವಧಿಯನ್ನು ಮುಂದುವರಿಸ್ತೀನಿ ಅನ್ನುವ ನಿರ್ಧಾರಕ್ಕೆ ಬಂದರೆ ಕಾಂಗ್ರೆಸ್ನ ಹೈಕಮಾಂಡ್ ಆಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೋದು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.